ಆಗೆಲ್ಲ ಒಂದು ಕಾಲ ಇರ್ತಾ ಇತ್ತು. ಆ ಕಾಲದಲ್ಲಿ ಚಿತ್ರವೊಂದು ಚಿತ್ರಮಂದಿರದಲ್ಲಿ ನೂರು ದಿನ ಪ್ರದರ್ಶನ ಕಂಡರೆ ಆ ಚಿತ್ರ ಗೆದ್ದಂತೆ ಎಂಬ ಮಾತು ಕೇಳಿ ಬರ್ತಾ ಇತ್ತು. ಆದರೆ ಈಗ ಕಾಲ ಬದಲಾಗಿದೆ. ಬದಲಾದ ಈ ಕಾಲದಲ್ಲಿ ಸ್ಟಾರ್ಗಳ ಚಿತ್ರಗಳು ಎರಡೇ ವಾರಕ್ಕೆ ಹಾಕಿದ ಬಂಡವಾಳವನ್ನು ನಿರ್ಮಾಪಕರಿಗೆ ಮರಳಿ ತಂದುಕೊಡುತ್ತೆ. ನಾಲ್ಕನೇ ವಾರಕ್ಕೆ ಓ ಟಿ ಟಿಯಲ್ಲಿ ಕೂಡ ಬಿಡುಗಡೆಯಾಗುತ್ತೆ. ಇಂತಹ ಕಾಲದಲ್ಲಿ pushpa two ಇನ್ನೂ ಚಿತ್ರಮಂದಿರದಲ್ಲಿ ಪ್ರದರ್ಶನವಾಗ್ತಾ ಇದೆ. pushpa two ಇಲ್ಲಿಯವರೆಗೆ ಭಾರತದಲ್ಲಿ ಸಾವಿರದ ಮುನ್ನೂರ ಅರವತ್ತು ಕೋಟಿಯನ್ನ ಗಳಿಸಿದೆಯಂತೆ. ಇನ್ನು ಹೊರದೇಶದಲ್ಲಿ ಇನ್ನೂರ ಐವತ್ತೇಳು ಕೋಟಿಯನ್ನ pushpa two ಗಳಿಸಿದೆ. ಚಿತ್ರದ ಒಟ್ಟಾರೆ ಗಳಿಕೆ ಸಾವಿರದ ಆರುನೂರ ಹದಿನೆಂಟು ಕೋಟಿಯಂತೆ. ಆದರೆ pushpa two ಚಿತ್ರತಂಡವೇ ಅಧಿಕೃತವಾಗಿ ಹೇಳಿರುವಂತೆ ಚಿತ್ರದ ಗಳಿಕೆ ಸಾವಿರದ ಏಳ್ನೂರು ಕೋಟಿಯ ಗಡಿಯನ್ನ ದಾಟಿದೆ. ಈ ಮೂಲಕ ಬಾಹುಬಲಿ ಟೂ ಮತ್ತು ದಂಗಲ್ ಚಿತ್ರದ ನಂತರ ಸಾವಿರದ ಏಳ್ನೂರು ಕೋಟಿಯನ್ನ ತಲುಪಿದ ಮೂರನೇ ಚಿತ್ರ ಎನ್ನುವ ಹೆಗ್ಗಳಿಕೆಗೆ pushpa two ಪಾತ್ರವಾಗಿದೆ. ಇನ್ನು ಅಚ್ಚರಿ ಅಂದರೆ ಚಿತ್ರ ತೆರೆಗೆ ಬಂದು ಇಪ್ಪತ್ತೈದು ದಿನವಾದರೂ ಕೂಡ ಉತ್ತರ ಭಾರತದಲ್ಲಿ ಪುಷ್ಪರಾಜ್ ಹವಾ ಕಡಿಮೆಯಾಗಿಲ್ಲ. ಬದಲಿಗೆ ಆಂಧ್ರ ಪ್ರದೇಶದಲ್ಲಿ ತೆಲುಗು ಅವತರಣಿಕೆಗೆ ಇರದ ಡಿಮ್ಯಾಂಡ್ ಉತ್ತರ ಭಾರತದಲ್ಲಿ ಪುಷ್ಪಾಗಿದೆ. ಹಿಂದಿಯಲ್ಲಿ ಈ ಚಿತ್ರವನ್ನು ನೋಡಲು ಇನ್ನು ನೂಕು ನುಗ್ಗಲಿನ ವಾತಾವರಣ ಕಂಡು ಬರ್ತಾ ಇದೆಯಂತೆ. ಶನಿವಾರದಂದು ಹಿಂದಿ ಮಾರ್ಕೆಟ್ನಲ್ಲಿ pushpa two ಹತ್ತು ಕೋಟಿಯನ್ನ ಗಳಿಸಿದೆ. ಭಾನುವಾರ ಹನ್ನೆರಡು ಕೋಟಿಯನ್ನ ಕೊಳ್ಳೆ ಹೊಡೆದಿದೆ. ವಿಶೇಷ ಅಂದ್ರೆ ಕಳೆದ ವಾರ ಬಿಡುಗಡೆಯಾದ ವರುಣ್ ಧವನ್ ಅಭಿನಯದ ಬೇಬಿ ಜಾನ್ ಚಿತ್ರ ಕೂಡ ಇಷ್ಟು ಹಣವನ್ನ ಬಾಕ್ಸ್ ಆಫೀಸ್ನಲ್ಲಿ ಗಳಿಸಿಲ್ಲ. ಅಂದಹಾಗೆ ಸಾವಿರದ ಏಳ್ನೂರು ಕೋಟಿಯನ್ನ ಗಳಿಸಿರುವ pushpa two ಚಿತ್ರ ಇನ್ನೂ ಅರವತ್ತು ಕೋಟಿಯನ್ನ ಗಳಿಸಿದ್ರೆ ಬಾಹುಬಲಿ ಟೂ ಚಿತ್ರವನ್ನ ಹಿಂದಿಕ್ಕಲಿದೆ. ಹೊಸ ದಾಖಲೆಯೊಂದನ್ನು ನಿರ್ಮಾಣ ಮಾಡಲಿದೆ. ದಂಗಲ್ ನಂತರ ಅತಿ ಹೆಚ್ಚು ಹಣ ಗಳಿಸಿದ ಚಿತ್ರ ಎನ್ನುವ ಹೆಗ್ಗಳಿಕೆಗೆ ಪಾತ್ರವಾಗಲಿದೆ. ಇನ್ನು ಮೊದಲ ಸ್ಥಾನದಲ್ಲಿರುವ ದಂಗಲ್ ಬಾಕ್ಸ್ ಆಫೀಸ್ನಲ್ಲಿ ಎರಡ್ ಸಾವಿರದ ಐವತ್ತೊಂಬತ್ತು ಕೋಟಿಯನ್ನ ಗಳಿಸಿತ್ತು. ಆ ಪೈಕಿ ಚೀನಾದಿಂದಲೇ ಸಾವಿರದ ಮುನ್ನೂರು ಕೋಟಿಗೂ ಅಧಿಕ ಹಣ ಹರಿದು ಬಂದಿದೆಯಾದರೂ ಸದ್ಯ ಈ ದಾಖಲೆಯನ್ನ pushpa two ಮುರಿಯುವುದು ಅಸಾಧ್ಯವೆನ್ನುವ ಮಾತು ಕೇಳಿ ಬರ್ತಾ ಇದೆ. ಯಾಕಂದ್ರೆ ಈ ಜನವರಿ ಹತ್ತರಂದು ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಬೇರೆ ಬೇರೆ ಭಾಷೆಗಳಲ್ಲಿ ಅನೇಕ ಚಿತ್ರಗಳು ಬರ್ತಾ ಇವೆ. ಆ ಪೈಕಿ ರಾಮ್ ಚರಣ್ ತೇಜ ಅಭಿನಯದ ಶಂಕರ್ ನಿರ್ದೇಶನದ ಗೇಮ್ ಚೇಂಜರ್ ಕೂಡ ಒಂದು. ಇನ್ನು ಗೇಮ್ ಚೇಂಜರ್ಗೆ ಈಗಾಗಲೇ ಸಿಕ್ಕಾಪಟ್ಟೆ ಬೇಡಿಕೆ ಹೆಚ್ಚಾಗಿದೆ. ಚಿತ್ರದ ಮೇಲಿನ ನಿರೀಕ್ಷೆ ಕೂಡ ಹೆಚ್ಚಿದೆ. ಈ ಕಾರಣಕ್ಕೆ ಗೇಮ್ ಚೇಂಜರ್ಗೆ ಪುಷ್ಪರಾಜ್ ದಾರಿ ಬಿಟ್ಟುಕೊಡಬೇಕಾಗಿದೆ. ಎಲ್ಲಕ್ಕಿಂತ ಹೆಚ್ಚಾಗಿ ತೆಲುಗಿನಲ್ಲಿ ಪುಷ್ಪರಾಜ್ ಕ್ರೇಜ್ ಕಡಿಮೆಯಾಗಿದೆ. ಆ ಕಾರಣಕ್ಕೆ ದಂಗಲ್ ದಾಖಲೆ ಸೇಫ್ ಆಗಿರಲಿದೆ. pushpa two ಚಿತ್ರದ ಗಳಿಕೆ ಎಷ್ಟಾಗಬಹುದು ಎನ್ನುವ ಕುತೂಹಲ ಕೂಡ ಅನೇಕರನ್ನ ಈಗ ಕಾಡ್ತಾ ಇದೆ.